ಎಲ್ರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಚಿಕ್ಕನಾಯಕನಹಳ್ಳಿ ಕುರಿ ಸಂತೆಯಲ್ಲಿ ನಾವು ಈ ಒಂದು ಗಣರಾಜ್ಯೋತ್ಸವನ್ನ ತಾಲೂಕಿನ ಮತ್ತೆ ನಾಡಿನಾದ್ಯಂತ ಬಂದಿರತಕ್ಕಂತ ಆಡು ಕುರಿಗಾರರ ಜೊತೆ ನಾವು ಈ ಸಂಭ್ರಮದ ಗಣರಾಜ್ಯೋತ್ಸವನ್ನ ಆಚರಣೆ ಮಾಡಿದ್ದೇವೆ. ಇಲ್ಲಿ ಧ್ವಜಾರೋಹಣವನ್ನ ಕೆಂಪರಾಯನಟ್ಟಿಯ ಜುಂಜಪ್ಪ ಅಂತಕ್ಕಂಥ ರೈತರು ಮತ್ತೆ ಎಲ್ಲರೂ ಸೇರ್ಕೊಂಡು ಈ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ತಾಲೂಕಿನ ದಂಡಾಧಿಕಾರಿಗಳಾದಂಥ ಮಮತಾರವರು ಬಂದು ಇಲ್ಲಿ ಸಿಹಿಯನ್ನು ಹಂಚಿ ರೈತರೊಂದಿಗೆ ಗಣರಾಜ್ಯವನ್ನ ಆ, ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಇದರ ಉದ್ದೇಶ ಇಷ್ಟೇನೆ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕುರಿ ಸಂತೆಗೆ ಐತಿಹಾಸಿಕ ಹಿನ್ನೆಲೆ ಇದೆ. ಎರಡನೇ ಮಹಾಯುದ್ಧದಲ್ಲಿ ಇಡೀ ವಿಶ್ವದ ಸೈನಿಕರ ಬೆಚ್ಚನ್ ಅಂದ್ರೆ ಅವರ ಸೈನಿಕರ ಚಳಿಯನ್ನ ಅಡಗಿಸಿದಂತ ಕೀರ್ತಿ ಚಿಕ್ಕನಾಯಕನಹಳ್ಳಿ ಕಂಬಳಿಗಿದೆ. ಇಡೀ ರಾಜ್ಯದಲ್ಲಿ ತನ್ನದೇ ಆದಂತ ಆರ್ಥಿಕತೆಯನ್ನ ಸೃಷ್ಟಿ ಮಾಡಿದಂತ ಇತಿಹಾಸ ಚಿಕ್ಕನಾಯಕನಹಳ್ಳಿಯ ರೈತ ಕುರಿಗಾರರಿಗಿದೆ. ಅವನು ತೂಕದ ಲೆಕ್ಕ ಮಾಡ್ತಾನೆ, ಯಾರು ಬುದ್ಧಿವಂತ ಇರ್ತಾನೆ ಅವ್ನಿಗೆ ಏನಾದ್ರು ರೇಟ್ ಹೆಚ್ಚು ಕಮ್ಮಿ ಆದ್ರೆ ಅವ್ನು ತಗೋಕೆ ಮಾಡ್ಕೊಂತಾನೆ. ಮಾನದಂಡವನ್ನ ಎರಡನ್ನೂ ಸಹ ಇಲ್ಲಿಟ್ರೆ ರೈತರಿಗೆ ಹಂತ ಹಂತವಾಗಿ ಹಂತ ಹಂತವಾಗಿ ರೈತನು ಬದಲಾಗ್ತಾನೆ, ಅವನಿಗೂ ಒಳ್ಳೇದಾಗುತ್ತೆ, ಒಂದು ಸುಸಜ್ಜಿತವಾದಂತ ಮಾರುಕಟ್ಟೆ ಆಗುತ್ತೆ. ಇಲ್ಲಿ ಹೆಚ್ಚು ಹೆಚ್ಚು ಕಮ್ಮಿ ರೈತರು ಹಿಂದಿನ ದಿನನೇ ಇಲ್ಲಿ ಬರ್ತಾರೆ ಕಾಡು ಕುರಿ ತಗೊಂಡು. ಇಲ್ಲಿ ಬಂದ್ರೆ ಯಾವುದೇ ರೀತಿ ಅವ್ರಿಗೆ ಮಲಗಕ್ಕೆ, ಕುಡಿಯೋ ನೀರಿಗೆ, ಆ ತಗೊಂಬರಂತ ಆಡು ಕುರಿಗಳಿಗೆ ಒಂದು ಸೇಫ್ಟಿ ಏನೂ ಇಲ್ಲ ಇಲ್ಲಿ. ಪಾಪ ರಾತ್ರಿ ಎಲ್ಲ ನಿದ್ಗೆಟ್ಕೊಂಡ್ ಬರ್ಬೇಕು, ದುಡ್ಡು ಕೊಡ್ಬೇಕು. ಡೀಲರ್ ಪುಕ್ಷಟೆ ಕುರಿ ಮಾಡಲ್ಲ, ಇವರು ಟ್ಯಾಕ್ಸ್ ವಸೂಲಿ ಮಾಡ್ತಾರೆ, ತೆರಿಗೆ ವಸೂಲಿ ಆಗುತ್ತೆ. ಏನಾಕಾಯ್ತು ಹಂಗಾರೆ?
ರಿಪೋರ್ಟರ್
ಏನು ನಮಗೆ ಬೇಜಾರಿಲ್ಲ. ಆರ್ನೂರು ಏಳ್ನೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಐತೆ, ಅದ್ರಾಗ ಒಂದು ಇಪ್ಪತ್ತು ಕೋಟಿ ಕ- ಕೊಟ್ಬಿಟ್ರಿ ಇಲ್ಲಿಗೆ ರೈತರು ಬದುಕಿ ಅಂತಾರಲ್ಲ. ಎಲ್ಲ ಬರೀ ಕಾಂಕ್ರೀಟ್ಗಾಗಿ ಎಲ್ಲ ರೋಡ್ ಎಲ್ಲ ಕಿತ್ತು ಜಲ್ಲಿ. ಕಂಬಳಿಯಿಂದ ಇವತ್ತು ನಮ್ಮ ತಾಲ್ಲೂಕಿನಲ್ಲಿ ಒಳ್ಳೊಳ್ಳೆ ಉನ್ನತ ಹುದ್ದೆಗೆ ಏರಿರ್ತಕ್ಕಂಥ, ಸರ್ಕಾರದಲ್ಲಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಅಧಿಕಾರಿಗಳು ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನಿಂದ ಹೋಗಿದ್ದಾರೆ. ಅವರೆಲ್ಲರೂ ಸಹ ಮತ್ತೆ ಚಿಕ್ಕನಾಯಕನಹಳ್ಳಿ ಕಂಬಳಿಗೆ ಇಲ್ಲಿಯ ಆಡು ಕುರಿ ಆರ್ಥಿಕತೆಗೆ ವಿಶೇಷವಾದಂಥ ಶಕ್ತಿಯನ್ನು ತುಂಬೋದಕ್ಕೆ ಆಡಳಿತಾತ್ಮಕ ಎಲ್ಲರೂ ಕೈ ಜೋಡಿಸ್ತೀರಾ, ಇದ್ರ ಮೇಲೆ ಭಾವನಾತ್ಮಕವಾದಂಥ ಸಂಬಂಧವನ್ನು ತಾವು ಮತ್ತೊಮ್ಮೆ ಪ್ರದರ್ಶಿಸ್ತೀರಾ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ.